ಬಟ್ ಬಿಜೆಪಿ ಅವ್ರ ಸ್ಟ್ಯಾಂಡ್ ಸ್ಟ್ಯಾಂಡ್ ಹೇಗಿದೆ ಅಂತಂದ್ರೆ, ನೀವು ಅವತ್ತು ಯಡಿಯೂರಪ್ಪನವರ ರಾಜೀನಾಮೆ ಏಕಾಏಕಿ ಕೇಳಿದ್ರಿ, ಇವತ್ತಾಕೆ ಸಿದ್ದರಾಮಯ್ಯ ಅವರ ರಾಜೀನಾಮೆ ಕೊಡ್ಲಿಕ್ಕೆ ಲೇಟ್ ಮಾಡ್ತಾ ಇದ್ದೀರಾ ಅಂತ. ಯಡಿಯೂರಪ್ಪನವರ ಪ್ರಕರಣವನ್ನ ಇಟ್ಕೊಂಡೆ ಇವತ್ತು ಕಾಂಗ್ರೆಸ್ ಅವರು ಸಿದ್ದರಾಮಯ್ಯ ಅವರ ರಾಜೀನಾಮೆ ಕೇಳ್ತಾ ಇರೋದು.
ನೋಡಿ, ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ಆ ಕೇಸಿಗೆ ಬೇರೆ, ಅದು ಆಲ್ರೆಡಿ ಕೇಸು ಕೋರ್ಟ್ನಲ್ಲಿತ್ತು, ಅವರು ಆಲ್ರೆಡಿ ವರದಿ ಕೊಟ್ಟಿದ್ರು ಅಲ್ಲಿ ಕೆ ಕೋರ್ಟ್ಗೆ. ಹಿಂಗಾಗಿ ಇನ್ನೂ ಇವ್ರದ್ದು ಯಾವುದೂ ವರದಿನೂ ಇಲ್ಲ, ಏನೂ ತನಿಖೆನೂ ಇಲ್ಲ. ಸೊ ಇವ್ರಿಗೆ ಅವ್ರಿಗೆ ವ್ಯತ್ಯಾಸ ಭಾಳಷ್ಟಿದೆ. ಆ ಕೇಸನ್ನು ಹೋಲಿಸಿದಾಗ ವ್ಯತ್ಯಾಸ ಭಾಳ ಇದೆ ಯಡಿಯೂರಪ್ಪ ಅವ್ರ ಕೇಸು ಸಿದ್ದರಾಮಯ್ಯ ಅವ್ರ ಕೇಸ್ಗೆ.
ಅದೇ ಲೋಕಾಯುಕ್ತವರು ನಿಷ್ಪಕ್ಷಪಾತ ತನಿಖೆ ಆಗಲ್ಲ, ಇದು ಸಿ ಬಿ ಐಗೆ ವಹಿಸಬೇಕು ಅಂತೇಳಿ ಒಂದ್ ಕಡೆ ಬಿಜೆಪಿ ಹೇಳ್ತಾ ಇದೆ, ಅವರು ಪೊಲಿಟಿಕಲ್ ಇದು. ಬಟ್ ದೂರುದಾರರು ಕೂಡ ಈಗ ಹೈಕೋರ್ಟ್ ಮನವಿ ಹಾಕೊಂಡಿದ್ದಾರೆ ಸಿ ಬಿ ಐಗೆ ವಹಿಸಬೇಕು ಅಂತ.
ನೋಡೋಣ, ಅದು ಕಾಯಿ ನೋಡ್ಬೇಕು, ಕೋರ್ಟ್ ಏನೋ ಅಬ್ಸರ್ವೇಷನ್ ಮಾಡ್ತೈತೆ ನೋಡೋಣಲ್ಲ. ಇನ್ನೂ ಯಾರು ಮಾಡ್ದ, ಅವ್ರ ವಾದ ಏನಿದೆ. ಯಾಕೆ ಇನ್ನೂ ಎರಡು ದಿವಸ ಆಗಿಲ್ಲ, ಅವ್ರು ಇನ್ನೂ ತನಿಖೆನೇ ಪ್ರಾರಂಭ ಆಗಿಲ್ಲ. ಮತ್ತು ಈಗ ಕೊಡೋದಾದ್ರೆ ಅಟ್ಲೀಸ್ಟ್ ಅವ್ರಿಂದ ಏನೋ ತಪ್ಪಾಗಿದ್ರೆ ಕೇಳ್ಬೋದು. ಇನ್ನೂ ಇನ್ನೂ ಟೂ ಡೇಸ್ ಇನ್ನೂ ಪ್ರಾರಂಭ ಆಗಿಲ್ಲ. ಈ ಹಂತದಲ್ಲಿ ಕೇಳೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಕೋರ್ಟ್ ಡಿಸಿಷನ್ ಕೊಡ್ಬೇಕಷ್ಟೆ.
ಬಟ್ ಸಿ ಎಂ ಕಾನೂನು ಹೋರಾಟ ಮಾಡ್ಲಿಕ್ಕೆ ಹಿಂಜರಿತಾ ಇದ್ದಾರೆ ಸರ್, ಯಾಕಂದ್ರೆ ತೀರ್ಪು ಒಂದು ನಾಲ್ಕು ದಿನ ಆಯ್ತು, ಇನ್ನೂ ಕೂಡ ಏನ್ ಮಾಡ್ಬೇಕು ಅನ್ನೋ ಒಂದು ಕನ್ಫ್ಯೂಷನ್ ಇದೆ. ಎರಡು ಕೋರ್ಟ್ನಲ್ಲೂ ಕೂಡ ವ್ಯತಿರಿಕ್ತವಾದ ತೀರ್ಮಾನಗಳೇ ಆಗಿದ್ದಾವೆ. ಹೀಗಾಗಿ ಬೇಡ ಅನ್ನೋ ಥರದ ಏನಾದ್ರು ಇದೆಯಾ, ತನಿಖೆ ಎದುರಿಸೋಣ ಅನ್ನೋ ತರ ಇದೆಯಾ ಏನು?
ಗೊತ್ತಿಲ್ಲ, ಅದಕ್ಕೆ ತನಿಖೆ ಎದುರಿಸಲೇಬೇಕಲ್ಲ. ತನಿಖೆ ಬಿಟ್ಟು ಅಂತ ಹೋಗ್ಲಿಕ್ಕೆ ಆಗೋಲ್ಲ. ಒಂದ್ಸಲ ಕೋರ್ಟ್ ಆದೇಶ ಮಾಡಿದ ಮೇಲೆ ತನಿಖೆಯಿಂದ ಹೊರಗುಳಿಲಿಕ್ಕೆ ಆಗೋಲ್ಲ.
ಅಲ್ಲ,
ತನಿಖೆನ ಎದುರಿಸಲೇಬೇಕು, ಎದುರಿಸ್ತಾರೆ.
ಮೇಲ್ಮನವಿ ಸಲ್ಲಿಸಲಿಲ್ಲ ಇಲ್ಲಿವರೆಗೂ ಸರ್.
ಅದು ಗೊತ್ತಿಲ್ಲ ರೀ ಅವ್ರು ಏನಾದರೂ ಡಿಸಿಷನ್ ತೊಗೊಂಡಾರೆ. ಆದರೆ ತನಿಖೆ ತನಿಖೆ ಎದುರಿಸಲೇಬೇಕು ರೀ, ಬೇರೆ ದಾರಿ ಇಲ್ಲ.
ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಒಂದು ಮಾತು ಹೇಳಿದ್ದಾರೆ ಸರ್, ಸಿದ್ದರಾಮಯ್ಯನವ್ರ ಜೊತೆಗೆ ಪಕ್ಷಕ್ಕೂ ಕೂಡ ಇದು ಡ್ಯಾಮೇಜ್ ಆಗ್ತಾ ಇದೆ, ನಾವು ಪಕ್ಷದ ಪ್ರತಿನಿಧಿ ಅಂತೇಳಿ ಅವ್ರ ಬೆಂಬಲಕ್ಕೆ ನಿಂತಿದ್ದೀವಿ.
ಕರೆಕ್ಟ್, ಅವ್ರು ಫಸ್ಟ್ ಇಂಡಿವಿಜುವಲ್ ನಾವು ಅವ್ರ ಜೊತೆ ಇದ್ದೀವಿ ಅಂತ ಹೇಳಿದ್ದಾರೆ. ನಾವು ಜೊತೆ ಇನ್ನು ಎಂಟೈರ್ ನಮ್ಮ ಪಾರ್ಟಿ ಅವ್ರ ಜೊತೆ ಇದೆ ಅಂತೇಳಿ ಇಂದು ಕೂಡ ಹೇಳಿದ್ರು ಅವ್ರು. ಇವತ್ತೇ ಇಲ್ಲ, ಮುಂಚೆ ಕೂಡ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ಇವತ್ತು ಕೂಡ ಕೊಟ್ಟಿದ್ದಾರೆ. ಕಾನೂನು ಹೋರಾಟ ಮಾಡ ಅಂತ ಹೇಳಿದ ಅವರು ಕೂಡ ಸಲಹೆ ಕೊಟ್ಟಿದ್ದಾರೆ.
ಅಲ್ಲ, ಪಕ್ಷ ಮತ್ತೆ ಸರ್ಕಾರಕ್ಕೆ ಮುಜುಗರ ಅಲ್ವಾ ಅಂತ ಸರ್. ಚುನಾವಣೆಗಳು ನಡೀತಾ ಇದೆ ಬೇರೆ ಬೇರೆ ಸ್ಟೇಟ್ಗಳಲ್ಲಿ, ಇದನ್ನೇ ಇಟ್ಕೊಂಡಂಗೆ ಮತ್ತೆ ಪಾರ್ಟಿಗೂ ಡ್ಯಾಮೇಜ್ ಆಗುತ್ತಲ್ಲ ಅಂತ.
ನೋಡೋಣ, ಅದನ್ನು ನಮ್ಮ ಹಂತದಲ್ಲಿ ಹೇಳಲಿಕ್ಕಾಗೋಲ್ಲ. ಅದು ಅದನ್ನು ಚರ್ಚೆ ಮಾಡಲಿಕ್ಕೆ, ವಿಚಾರ ಮಾಡಲಿಕ್ಕೆ ನಮ್ಮ ಹೈಕಮಾಂಡ್ ಇದೆ, ವರಿಷ್ಠರಿದ್ದಾರೆ, ಸಿ ಎಮ್ ಅವರಿದ್ದಾರೆ, ಅವರೆಲ್ಲ ಅವರ ಹಂತಲ್ಲಿ ಚರ್ಚೆ ಆಗ್ಬೇಕಂತ, ನಮ್ಮ ಹಂತಲ್ಲಿ ಚರ್ಚೆ ಆಗ್ಲಿಕ್ಕೆ ಆಗೋಲ್ಲ. ಅದ
ಯಾಕೆಂದ್ರೆ ಅವರನ್ನ ಒಂದು ವೇಳೆ ರಾಜೀನಾಮೆ ತೆಗೆದುಕೊಂಡ್ರೆ ಇಲ್ಲಿ ಯಾರು ಅಂತ ಸಮರ್ಥರಿಲ್ಲ ಅಂತಲ್ಲ ಸರ್ ಮುಖ್ಯಮಂತ್ರಿ ಸ್ಥಾನಕ್ಕೆ.
ಇಲ್ಲ, ಈಗ ರಾಜೀನಾಮೆ ಕೊಡೋ ಪ್ರಶ್ನೆ ಅಲ್ಲ ರೀ, ಸಮರ್ಥಕ ಆಮ್ಯಾಗ ಅದು ಅಲ್ಲಿ ರಾಜೀನಾಮೆ ಕೊಡೋ ಪ್ರಶ್ನೆಗೆ ಎಲ್ಲೂ ಉದ್ಭವಿಸಿಲ್ಲ. ಹೀಗಾಗಿ ಸಿ ಎಮ್ ಅವ್ರು ಇರ್ತಾರೆ ನಾವು ಹೇಳಿದ್ದೀವಿ, ಮಂತ್ರಿಗಳು ಹೇಳಿದ್ದಾರೆ, ಹೈಕಮಾಂಡ್ ಹೇಳಿದೆ ಅಂತ ಅಷ್ಟೇ. ಅದಕ್ಕಿಂತ ಹೆಚ್ಚಿದ ಅವಶ್ಯಕತೆ, ಸ್ಪಷ್ಟೀಕರಣ ಅವಶ್ಯಕತೆ ಇಲ್ಲ ರೀ.
ಯಾಕೆಂದ್ರೆ ನೀವಿದ್ದೀರಿ, ಡಿ ಕೆ she ಇದ್ದಾರೆ, ಪರಮೇಶ್ವರ್, ಮೂರು ಜನ ಬಹಳ ಪೈಪೋಟಿ ಮಾಡ್ತಾ ಇದ್ದೀರಿ, ಅದು ಅವಕಾಶ ಕೊಡ್ಬೋದಲ್ಲ.
ಇಲ್ಲ ಇಲ್ಲ, ಹಂಗೆ ಕೊಡ್ಲಿಕ್ಕೆ ಹಂಗೆ ಏನು ವಿದೌಟ್ ಏನೋ ಇಲ್ಲ, ಹಂಗೆ ನೀವು ಅವಕಾಶ ಅವ್ರಿಗೆ ಕೇಳ್ತಾರ ಕೊಡ್ಲಿಕ್ಕೆ ಆಗೋಲ್ಲ. ವಿರೋಧ ಪಕ್ಷದವ್ರು ಕೇ ರಾಜೀನಾಮೆ ಕೊಡ್ತಾರ ಹತ್ರ ಕೊಡ್ಲಿಕ್ಕೆ ಆಗೋಲ್ಲ. ಸೊ ತನಿಖೆ ಆಗ್ಬೇಕಂತ ಎಲ್ಲ ಆದಮೇಲೆ ಅದ್ರ ಬಗ್ಗೆ ನೋ ನಿರ್ಧಾರ.
ಅಲ್ಲ, ಕೋಳಿ
ಇನ್ನು
ಕೋಳಿವಾಡವ್ರ ಸಲಹೆ ಅದೇ ಅಲ್ಲ ಸರ್, ಈಗ ಅವ್ರು ರಾಜೀನಾಮೆ ಕೊಡ್ಲಿ, ಮತ್ತೆ ತನಿಖೆ ಮೂರು ತಿಂಗಳಲ್ಲಿ ಮುಗಿಯುತ್ತೆ, ಕಳಂಕರಹಿತರಾಗಿ ಮತ್ತೆ ಬಂದು ಅವರೇ ಮುಖ್ಯಮಂತ್ರಿ ಆಗ್ಲಿ, ನೂರ ಮೂವತ್ತಾರು ಶಾಸಕರು ಅವ್ರ ಬೆಂಬಲಕ್ಕೆ ಇದ್ದಾರೆ, ಸೋನಿಯಾ ಗಾಂಧಿ ಅವರು ಕೂಡ ಅವ್ರ ಬೆಂಬಲಕ್ಕೆ ಇದ್ದಾರೆ, ಆಗ್ಲಿ ಅಂತ ಇದ್ದಾರೆ. ಈಗ ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸ್ಲಿ, ನಾವೆಲ್ಲ ಅವ್ರ ಸಪೋರ್ಟಿಗೆ ಇದ್ದೀವಿ ಅಂತ ಹೇಳ್ತಾರೆ. ಅಂದ್ರೆ ಒಂದ್ಸರಿ ರಾಜೀನಾಮೆ ಕೊಟ್ರೆ ಮತ್ತೆ ಮುಖ್ಯಮಂತ್ರಿ ಆಗಲ್ಲ ಅಂತನಾ, ಅಥವಾ ಆ ಪರಿಪಾಠ ಕಾಂಗ್ರೆಸ್ ಅಲ್ಲಿ ಇಲ್ಲ ಅಂತನಾ?
ಇಲ್ಲ, ಅದು ಅದು ನನ್ನ ವ್ಯಾಪ್ತಿಗೆ ಬರೋಲ್ಲ, ಅದನ್ನು ಹೇಳಲಿಕ್ಕೆ ಆಗೋಲ್ಲ ರೀ. ಈಗ ಅವ್ರು ಹೇಳಿದ್ದು ವೈಯಕ್ತಿಕ ವಿಚಾರ ಅಂತ ನಾವು ಭಾವಿಸ್ತೀವಿ. ಈಗ ಯಾರೇ ಹೇಳಿದ್ರು ಅದು ಇಂಡಿವಿಜುವಲ್ ಅವರ ವೈಯಕ್ತಿಕ, ನಂದು ಇವರು ಇದ್ರು ನಾ ಹೇಳಿದ್ರು ನಂದು ವೈಯಕ್ತಿಕ ಅಭಿಪ್ರಾಯ, ಪಕ್ಷದ ಅಭಿಪ್ರಾಯ ಅಲ್ಲ. ಸೊ ಹೀಗಾಗಿ ಅವರು ವೈಯಕ್ತಿಕ ಅಭಿಪ್ರಾಯ ವ್ಯಕ್ತ ಮಾಡಿದ್ದಾರೆ. ಸೊ ಏನಿದ್ರು ಕೂಡ ಅವ್ರವ್ರ ವೈಯಕ್ತಿಕ ಮಾಡಲಿಕ್ಕೆ ಅವ್ರಿಗೆ ಅಧಿಕಾರ ಇದೆ.
ಮೂಡಾ ಪ್ರಕರಣದ ವಿಚಾರದಿಂದಾಗಿ ಇವತ್ತು ಗಂಗೇನಹಳ್ಳಿ ಪ್ರಕರಣ ಹೊರಗೆ ಬಂದಿದೆ ಅಂತೇಳಿ ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ದಾರೆ.
ಯಾವ್ದ್ರ
ಮೂಡಾ ಪ್ರಕರಣದಿಂದಾಗಿ ಅದನ್ನು ಡೈವರ್ಟ್ ಮಾಡೋದಕ್ಕೆ ಗಂಗೇನಹಳ್ಳಿ ಪ್ರಕರಣ ತಂದಿದ್ದಾರೆ ಅಂತೇಳಿ.
ಯಾವ್ದು ಹಳೇದ ಗಲಾಟೆ ಆಗಿದ್ರೆ ಅದ
ಅಲ್ಲ ಸರ್, ಡಿನೋಟಿಫಿಕೇಶನ್ ಪ್ರಕರಣ ಯಡಿಯೂರಪ್ಪನವರು
ಗಂಗೇನಹಳ್ಳಿ ಡಿನೋಟಿಫಿಕೇಶನ್
ಕುಮಾರಸ್ವಾಮಿ ಯಡಿಯೂರಪ್ಪ
ಕುಮಾರಸ್ವಾಮಿ
ಯಡಿಯೂರಪ್ಪ ಕುಮಾರಸ್ವಾಮಿ ಅವ್ರು
ಸೇವ್ ಮಾಡಿರೋದು
ಕುಮಾರಸ್ವಾಮಿ ಅವರ ಹತ್ಯೆಗೆ ಮಾಡ್ಕೊಂಡು.
ಒಂದು ಒಂದೂವರೆ ಒಂದೂವರೆ ಎಕರೆದು ಯಾವ್ದು ನಡೆದಿದ್ರೆ ಅದು ಆ ಥರ
ಹಾ
ಅದೇ.
ಇಲ್ಲ. ಬಹುಶಃ ಮುಂಚೆನೇ ಅದೇ ರಿಜಿಸ್ಟ್ರೇಷನ್ ಆಗಿರಬೇಕು, ತನಿಖೆ ಹಂತದಲ್ಲಿ ಇರ್ಬೋದು, ಅದು ತನಿಖೆ ಸ್ಲೋ ಇರಬೇಕು, ಈಗೇನು ಸ್ಪೀಡಪ್ ಮಾಡಿರ್ಬೇಕು ಅಷ್ಟೇ ಹೊರತಾಗಿ. ಇವೆಲ್ಲ ಹಳೆ ಕೇಸರ್ ಇದು, ಹೊಸದು ಯಾವ್ದು ದಾಖಲೆ ಆಗಿದ್ದಲ್ಲ ನನ್ನ ಲೆಕ್ಕಲೆ. ಹಳೆ ಒಣಸ್ ಕೇಸು ಹಾಗೆ ಸ್ಲೋ ಆಗಿ ಹೋಗ್ತಾ ಇತ್ತು, ಈಗ ಸ್ವಲ್ಪ ಸ್ಪೀಡಪ್ ಆಗಿರ್ಬೇಕು ಅಷ್ಟೇ ರೀ.
ಅದೇ ಸರ್, ಈ ಈ ಸಂದರ್ಭದಲ್ಲಿ ಯಾಕೆ ಅಂತ ಸ್ಪೀಡು ಓವರ್ ಸ್ಪೀಡ್ ಯಾಕೆ ಅಂತ ಅಂತ
ಹ್ಞೂ
ಹತ್ತು ವರ್ಷ ಆಗಿತ್ತು ಸರ್ ಆ ಕೇಸು
ಹೇಳ್ತಾ ಇದ್ದಾರೆ.
ಹ್ಞೂ
ಇದಾಗಿ ರಿಜಿಸ್ಟರ್ ಆಗಿ.
ಇನ್ನು ಅದನ್ನೇ ಹೇಳ್ಬೇಕು, ಸಂಬಂಧಪಟ್ಟ ಲೋಕಾಯುಕ್ತ ಅವ್ರು ಹೇಳ್ಬೇಕಲ್ಲ, ಯಾಕೆ ಸ್ಲೋ ಮಾಡಿದ್ರಿ, ಯಾಕೆ ಸ್ಪೀಡ್ ಮಾಡಿದ್ರೆ ಅವ್ರು ಹೇಳ್ಬೇಕು, ಏಜೆನ್ಸಿ ಅವ್ರು ಹೇಳ್ಬೇಕು.
ಅಲ್ಲ, ಒತ್ತಡ ಈ ಕಡೆಯಿಂದ ಜಾಸ್ತಿ ಆಗ್ತಾ ಇದೆ ಅಂತ.
ಈಗ ಈಗ ಯಾರ ಅಥಾರಿಟಿ ಅವ್ರು ಹೇಳ್ಬೇಕಲ್ಲ, ಅದಕ್ಕೆ ಯಾಕೆ ಸ್ಲೋ ಆಗಿತ್ತು, ಇದೇನು ಟೈಮ್ನಾಗ ಮುಗಿಸ್ಬೇಕಿತ್ರಿ, ಮುಗಿಸಿಲ್ಲ.
ಅಲ್ಲ, ಅವ್ರದ್ದಲ್ಲ ಸರ್, ಸುಮಾರು ಹದಿನೆಂಟು ಜನಪ್ರತಿನಿಧಿಗಳ ಮೇಲಿರೋ ಕೇಸಸ್ ಅನ್ನ ಸ್ಪೀಡ್ ಅಪ್ಪೇ ಮಾಡಿಲ್ಲ ಯಾವುದು, ಹಂಗೆ ಪೆಂಡಿಂಗ್ ಇಟ್ಕೊಂಡು ಕೂತಿದ್ದಾರೆ.
ಅದು ಬಹುತೇಕ ಬಿಜೆಪಿ ನಾಯಕರ ಕೇಸ್ಗಳೇ ಇದಾವೆ ಸರ್.
ಬಿಜೆಪಿ ಸಿ ಟಿ ರವಿ, ಸೋಮಣ್ಣ, ಶೋಭಾ ಕರಂದ್ಲಾಜೆ ಎಲ್ಲರದು ಇದ್ದಾವೆ.
ಇಲ್ಲ, ಇನ್ ಟೈಮ್ನಾಗ ಮಾಡಬೇಕಿತ್ತಲ್ಲ, ಅವ್ರ ಡ್ಯೂಟಿ ಅದು, ಅಥಾರಿಟಿ ಡ್ಯೂಟಿ ಅದು. ಯಾಕಂದ್ರೆ ಅದು ಇಂಡಿಪೆಂಡೆಂಟ್ ಆಗಿದ್ದಾರೆ ಅವ್ರು, ಅವ್ರೇನು ನಮ್ಮ ಸರ್ಕಾರದ ವ್ಯಾಪ್ತಿಗೆ ಬ ಬರದೇ ಇರುವಂಥ ಸಂಸ್ಥೆ ಇರೋದು, ಅವ್ರು ಮಾಡ್ಬೇಕು. ಇನ್ನು ಅದಕ್ಕೆ ಏನು ನೀವು ಕೇಳಿದಕ್ಕೆ ಅವ್ರು ಹೇಳ್ಬೇಕಲ್ಲ, ಈಗ ನಾವೆಲ್ಲ ಹೇಳೋಕ್ಕಾಗಲಿ ಯಾಕೆ ಡಿಲೇ ಮಾಡಿದ್ರು, ಲೋಕಾಯುಕ್ತ ಸ್ಪಷ್ಟೀಕರಣ ಕೊಡ್ಬೇಕು ಅವ್ರಿಗೆ.
ಸರ್ಕಾರ ವರದಿ ಕೇಳ್ಬೋದಾ ಸರ್ ಅದನ್ನ?
ಯಾವ್ದ್ರೆ
ಆ ಲೋಕಾಯುಕ್ತ ಕೇಸ್ ಕೇಸ್ಗಳು ಯಾವ ಹಂತದಲ್ಲಿ ಇದ್ದಾವೆ?
ಕೇಳ್ಬೋಲ್ಲ, ಸರ್ಕಾರ ಕೇಳ್ಬೋದು, ಸರ್ಕಾರ ಕೇಳ್ಬೋದು, ಮಾಹಿತಿಯನ್ನು ಕೇಳ್ಬೋದು ರೀ.
Okay, thank you.
Sir, ಈಗ ಬೆಂಗಳೂರು ಟನಲ್ ಒಂದು ಬೆಂಗಳೂರು ಟನಲ್ ವಿಚಾರವಾಗಿ ಆ, ನಗರದಲ್ಲಿ ಮಾಡೋಕೆ ಕಾರ್ಯಸಾಧುವಲ್ಲ ಅನ್ನುವಂಥದ್ದು ಒಂದು ತಾಂತ್ರಿಕ ಟೀಮ್ ವರದಿ ಕೊಟ್ಟಿದೆ ಅನ್ನುವಂಥದ್ದು ಒಂದು ಮಾಹಿತಿ ಸರ್.
ಹ್ಞೂ ಹೇಳ್ರಿ. ಇಲ್ಲ, ನಮಗೆ ಅಂಥವ್ರದ್ದು ಯಾವ್ದು ಯಾವ್ದು ಬಂದು ನನಗೆ ಐಡಿಯಾ ಇಲ್ಲ ಅದ್ರ ಬಗ್ಗೆ. ಇದ್ರೂ ಕೂಡ ನಮಗೇನೋ ಓದಿಲ್ಲ, ಮಾಡಬಾರ್ದು. ಯಾಕೆ ಬೇರೆ ದೇಶದಲ್ಲಿ ಎಲ್ಲ ನೂರು ವರ್ಷದಿಂದ ಮಾಡ್ಯಾರ ಟನಲ್. ಬೇರೆ ದೇಶದಲ್ಲಿ ಹಂಡ್ರೆಡ್ ಇಯರ್ ಬ್ಯಾಕ್ ಈ ಟನಲ್ ಇದಾರ. ಮತ್ತು ಇವತ್ತಿನ ಟೆಕ್ನಾಲಜಿಗೆ ಯಾಕೆ ಮಾಡಬಾರ್ದು? ಮಾಡೋದ್ರಿಂದ traffic more than fifty percent avoid ಮಾಡ್ಬೋದು.
hmm
ಸೊ ಪೆಟ್ರೋಲ್ ಉಳಿತಾಯ ಮಾಡ್ಬೋದು, ಮೇಂಟೆನೆನ್ಸ್ ಉಳಿತಾಯ ಮಾಡ್ಬೋದು. ಭಾಳಷ್ಟು ಅನುಕೂಲ ಇದೆಲ್ಲ ಅದು ಮಾಡೋದ್ರಿಂದ.
ಅಲ್ಲ ಸರ್, ಈ ನಗರದ ಒಳಗಡೆ ಬರುವಂತ ಟನಲ್ ಇದೆಯಲ್ಲ, ಅದನ್ನ ಮಾಡಿದ್ರೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಇದೆ, ಇದಿದೆ, ಆ, ಮಾಡಿದ್ರೆ ಪ್ರಾಬ್ಲಮ್ ಆಗಬಹುದು ಅಂತೇಳಿ ಕಾರ್ಯಸಾಧು ಅಲ್ಲ ಅಂತೇಳಿ ತಾಂತ್ರಿಕ ತಜ್ಞರು ವರದಿ ಕೊಟ್ಟಿದ್ದಾರೆ ಅಂತ. ಆದ್ರೂ ಮಾಡಿ ಅಂತೇಳಿ ಡಿ ಕೆ ಶಿವಕುಮಾರ್ ಅವರು ಮೇಲ್ ಬಿದ್ದಿದ್ದಾರೆ ಅಂತ. ನೀವು ಕೇಳ್ತಾ ಇದ್ರಿ ನಮಗೆ ಬಿಡಿ ಅಂತ, ಲೋಕೋಪಯೋಗಿ ಇಲಾಖೆಗೆ ಬಿಡಿ ಅದನ್ನ ಅಂತ.
ಅಲ್ಲ, ನಿಮಗೆ ಮಾಡೋಕ್ಕಾಗುತ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಏನಾದರೂ ವರದಿ ಪರ್ಮಿಷನ್ ಇತ್ತ ಸರ್?
ಇಲ್ಲ, ಕೊಟ್ರೂ ಬಹುಶಃ ಅವ್ರಿಗೇನೋ ಬಿ ಬಿ ಎಂ ಪಿ ಕೊಟ್ಟಿರ್ಬೇಕು, ನಮಗೆ ಗೊತ್ತಿಲ್ಲ, ಐಡಿಯಾ ಇಲ್ಲ ಅದ್ರ ಬಗ್ಗೆ. ನಮ್ಗೆ ಯಾರು ಕೊಟ್ಟಿಲ್ಲ. ಅವ್ರಿಗೆ ಏನಾರ ಬಿ ಬಿ ಎಂ ಪಿ ಕೊಟ್ಟರೆ ಕೊಟ್ಟಿರ್ಬೋದು ಯಾರಾದ್ರು. ಯಾಕೆ ನಾವು ಇದ್ದರೆ ತರಿಸಿ ನೋಡ್ತೀವಿ ಏನಿದೆ ಇರೋದು. ಈಗಾಗಲೇ ಅವ್ರು ಮೂರು ಕಿಲೋಮೀಟ್ರ್ ನಾವು ಮಾಡೋದು ಟಾಯ್ಲೆಟು ಮಾಡಲಿಕ್ಕೆ ಒಂದು ಡಿ ಪಿ ಆರ್ ಮಾಡಿಸ್ತಾ ಇದ್ದಾರೆ ಒಂದು ತ್ರೀ ಕಿಲೋಮೀಟ್ರಿಗೆ ಟ್ರೈಲ್ ಅಂತ. ಸೊ ಮಾಡ್ಬೋದು, ಮಾಡಬಾರ್ದು ಏನಿಲ್ಲ. ಅದೇನು ನಾವು ರಸ್ತೆ ಮೇಲೆ ಮಾಡ್ಕೋತ ಹೋಗ್ತಾರಲ್ಲ, ಬೇರೆ ಬಿಲ್ಡಿಂಗ್ ಇದ್ದಲ್ಲಿ ಮಾಡೋಲ್ಲ. ಏನು ನಮ್ಮ ರಸ್ತೆ ಇದೆ, ಆ ರಸ್ತೆ ಕೆಳಗಡೆ ಪ್ಯಾರಲಲ್ ಆಗಿ ಬರ್ತದೆ ಅಷ್ಟೇ. ಎಲ್ಲಿ ರಸ್ತೆ ಹೋಗುತ್ತೆ ಹಂಗೆ ಹೋಗಿದ್ರು ಅದು. ಹೀಗಾಗಿ ಬೇರೆ ಡ್ಯಾಮೇಜ್ ಆಗೋದು ಪ್ರಶ್ನೆ ಬರೋದಿಲ್ಲ.
ಇಲ್ಲ, ಒಳಗಡೆ ಬರೋದ್ರಿಂದ ಮುಂದೆ ಪ್ರಾಬ್ಲಮ್ ಆಗಬಹುದು ಅಂತೇಳಿ.
ಗೊತ್ತಿಲ್ಲ ಅವ್ರು ಏನು ಟೆಕ್ನಿಕಲಿ ಕೊಟ್ಟಿದ್ರೆ ಕ ನೋಡಿದ್ರೆ ಬೇಕಾದ್ರೆ ಚೆಕ್ ಮಾಡಿಸ್ತೀರ.